ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಈ ಭಾರತ ದೇಶದಲ್ಲಿ ಹಲವಾರು ಶಿವದೇವರ ದೇವಾಲಯಗಳಿವೆ. ಅವುಗಳಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಶಿವಪರಮಾತ್ಮರನ್ನು ಲಿಂಗರೂಪದಲ್ಲಿಯೇ ಪೂಜಿಸಲಾಗುತ್ತದೆ. ಕೇವಲ ಬೆರಳೆಣಿಕೆಯಷ್ಟು ದೇಗುಲಗಳಲ್ಲಿ ಮಾತ್ರ ಶಿವಪರಮಾತ್ಮರು ಮಾನವ ರೂಪದ ವಿಗ್ರಹದ ರೂಪದಲ್ಲಿ ಪೂಜಿತಗೊಳ್ಳುತ್ತಾರೆ. ಇಂದು ನಾವು ಶಿವಪರಮಾತ್ಮರು ವಿಗ್ರಹದ ರೂಪದಲ್ಲಿ ಪೂಜಿತಗೊಳ್ಳುವಂತಹ ಅತ್ಯಪರೂಪವಾದ ಪುರಾತನವಾದಂತಹ ಶಿವದೇಗುಲವೊಂದರ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಈ ದೇಗುಲ ಸುಮಾರು ಸಾವಿರ ವರ್ಷಗಳಷ್ಟು ಪುರಾತನವಾದದ್ದು. ಆದರೂ ಸಹ ಈ ದೇಗುಲ ಗಟ್ಟಿಮುಟ್ಟಾಗಿದ್ದು ಆಸ್ತಿಕ ಮಹಾಶಯರು ಭಕ್ತಿಯಿಂದಲೂ ಮತ್ತು ನಾಸ್ತಿಕರು ಐತಿಹಾಸಿಕ ದೃಷ್ಟಿಯಿಂದಲೂ ಭೇಟಿ ನೀಡಬಹುದಾದ ಕ್ಷೇತ್ರವಾಗಿದೆ. ಇಲ್ಲಿ ನೆಲೆಸಿದ್ದಾರೆ ನಮ್ಮ ಕಲಿಯುಗದ ಪ್ರತ್ಯಕ್ಷ ದೇವರು. ಭಕ್ತರು ಭಕ್ತಿಯಿಂದ ಬೇಡಿಕೊಂಡರೆ ವರವನ್ನು ಶೀಘ್ರವೇ ಕರುಣಿಸುವಂತಹ ವಿಗ್ರಹ ರೂಪಿ ಶಿವಪರಮಾತ್ಮರು. ಈ ಅತ್ಯಪರೂಪವಾದ ಆಲಯವೇ ನೆರೆಯ ಆಂಧ್ರ ಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯ ಮಡಕಶಿರಾ ತಾಲೂಕಿನಲ್ಲಿ ಇರುವಂತಹ ಹೇಮಾವತಿ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಸಿದ್ದೇಶ್ವರ ದೇವಸ್ಥಾನ. ಹೇಮಾವತಿ ಗ್ರಾಮವು ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿ ನೆಲೆಸಿರುವಂತಹ ಒಂದು ಪುಟ್ಟ ಗ್ರಾಮ. ಹೇಮಾವತಿ ಗ್ರಾಮವು ಆಂಧ್ರ ಪ್ರದೇಶದಲ್ಲಿದ್ದರೂ ಇಲ್ಲಿನ ಬಹುತೇಕ ಜನರ ಆಡುಭಾಷೆ ನಮ್ಮ ಕನ್ನಡ ಭಾಷೆ. ಹಾಗಾಗಿ ನಾವು ಆಂಧ್ರ ಪ್ರದೇಶದಲ್ಲಿ ಇದ್ದೇವೆ ಎಂಬ ಭಾವನೆಯೇ ನಮಗೆ ಈ ಗ್ರಾಮದಲ್ಲಿ ಉಂಟಾಗುವುದಿಲ್ಲ. ಹೇಮಾವತಿ ಗ್ರಾಮದ ವಿಶೇಷತೆ ಎಂದರೆ ಈ ಗ್ರಾಮ ಸುಮಾರು ಎಂಟರಿಂದ ಹನ್ನೊಂದನೇ ಶತಮಾನದವರೆಗೂ ನೊಳಂಬ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಪ್ರಸ್ತುತ ಹೇಮಾವತಿ ಎಂಬ ಹೆಸರಿನಿಂದ ಕರೆಸಿಕೊಳ್ಳುವ ಈ ಗ್ರಾಮವನ್ನು ಹೆಂಜೇರು ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಈ ಗ್ರಾಮದಲ್ಲಿ ಕ್ರಿಸ್ತಶಕ ಎಂಟರಿಂದ ಹನ್ನೊಂದನೇ ಶತಮಾನದಲ್ಲಿ ನೊಳಂಬರು ನಿರ್ಮಿಸಿದ್ದಂತಹ ನಾಲ್ಕು ಪ್ರಸಿದ್ಧ ಶಿವದೇಗುಲಗಳಿವೆ. ಹೇಮಾವತಿ ಪಟ್ಟಣವನ್ನು ರಾಜಧಾನಿ ಕೇಂದ್ರವನ್ನಾಗಿ ಮಾಡಿಕೊಂಡು ನೊಳಂಬವಾಡಿ ಎಂಬ ಮೂವತ್ತೆರಡು ಸಾವಿರ ಹಳ್ಳಿಗಳನ್ನೊಳಗೊಂಡಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ನೊಳಂಬರು ಆಳ್ವಿಕೆ ಮಾಡಿದ್ದರು. ನೊಳಂಬರ ಕಾಲದಲ್ಲಿ ಹೇಮಾವತಿ ಪಟ್ಟಣವೇ ಕರ್ನಾಟಕದ ಈಗಿನ ತುಮಕೂರು, ಚಿತ್ರದುರ್ಗ, ಕೋಲಾರ, ಬೆಂಗಳೂರು ಹಾಗೂ ನೆರೆಯ ಆಂಧ್ರ ಪ್ರದೇಶದ ಅನಂತಪುರ, ಚಿತ್ತೂರು, ಧರ್ಮಪುರಿ ಹಾಗೂ ತಮಿಳುನಾಡಿನ ಕೊಯಂಬತ್ತೂರು ಜಿಲ್ಲಾ ಪ್ರಾಂತ್ಯಗಳ ರಾಜಧಾನಿ ಕೇಂದ್ರವಾಗಿತ್ತು. ಹೆಂಜೇರು ಅಥವಾ ಹೇಮಾವತಿ ಗ್ರಾಮದ ಅಧಿದೇವತೆ ಸಿದ್ದೇಶ್ವರ ಸ್ವಾಮಿ.
ಹೇಮಾವತಿ ಸಿದ್ದೇಶ್ವರನನ್ನು ಜನರು ಹೆಂಜಾರಪ್ಪ, ಹೆಂಜೇರಪ್ಪ, ಎಂಜಾರಪ್ಪ, ಹೆಂಜಾರ ಸಿದ್ದಪ್ಪ, ಮೂರ್ಕಣ್ಣಪ್ಪ ಎಂಬ ಹಲವು ಹೆಸರುಗಳಿಂದ ಕರೆದು ಪೂಜಿಸುತ್ತಾರೆ. ಹೇಮಾವತಿ ಸಿದ್ದೇಶ್ವರ ದೇಗುಲವನ್ನು ನೊಳಂಬರಾಜರು ಎಂಟರಿಂದ ಹನ್ನೊಂದನೇ ಶತಮಾನದ ಮಧ್ಯದಲ್ಲಿ ನಿರ್ಮಿಸಿದ್ದಾರೆ ಎಂಬ ಪ್ರತೀತಿ ಇದೆ. ದೇಶದಾದ್ಯಂತ ಕಂಡುಬರುವ ಇನ್ನುಳಿದ ಶೈವ ಕ್ಷೇತ್ರಗಳಿಗಿಂತ ವಿಭಿನ್ನವಾಗಿ ಹೇಮಾವತಿಯಲ್ಲಿ ನೆಲೆಸಿರುವ ಶಿವಪರಮಾತ್ಮರು ಸಂಪೂರ್ಣ ಮಾನವ ರೂಪದಲ್ಲಿಯೇ ದರ್ಶನವನ್ನು ನೀಡುತ್ತಲಿದ್ದಾರೆ. ಚತುರ್ಭುಜರಾದ ಸಿದ್ದೇಶ್ವರರು ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಡಮರುಗ, ಮೂರನೆಯ ಕೈಯಲ್ಲಿ ಕಪಾಲ ಭಿಕ್ಷಪಾತ್ರೆ ಹಾಗೂ ನಾಲ್ಕನೆಯ ಕೈಯಲ್ಲಿ ಅಭಯ ಹಸ್ತವನ್ನು ತೋರುತ್ತಾ ನಮಗೆ ದರ್ಶನವನ್ನು ನೀಡುತ್ತಲಿದ್ದಾರೆ. ಭಗವಂತರು ವೈರಿಗಳ ಕಡಿದ ರುಂಡಗಳನ್ನೇ ಮಾಲೆಯಾಗಿ ಧರಿಸಿದ್ದಾರೆ. ಶಾಂತವದನರಾಗಿ ಧ್ಯಾನಸ್ಥ ಭಂಗಿಯಲ್ಲಿ ಒಂದು ಕಾಲನ್ನು ಇಳಿಬಿಟ್ಟು ಮತ್ತೊಂದು ಕಾಲನ್ನು ಮಡಚಿಕೊಂಡು ಲಲಿತಾಸನದಲ್ಲಿ ದೇವರು ಕುಳಿತಿದ್ದಾರೆ. ಸಿದ್ದೇಶ್ವರರ ಈ ವಿಗ್ರಹ ಬರೋಬ್ಬರಿ ಐದು ಪಾಯಿಂಟ್ ಎಂಟು ಅಡಿ ಎತ್ತರವಿದ್ದು ಕಪ್ಪು ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಬೇರೆಲ್ಲ ಶಿವದೇಗುಲಗಳಲ್ಲಿಯೂ ಶಿವದೇವರ ಎದುರು ನಂದಿಯ ವಿಗ್ರಹ ಇದ್ದೇ ಇರುತ್ತದೆ. ಆದರೆ ಹೇಮಾವತಿಯಲ್ಲಿರುವ ಸಿದ್ದೇಶ್ವರರು ಮಾನವ ರೂಪಿಯಾಗಿರುವುದರಿಂದ ಶಿವಪರಮಾತ್ಮರ ಮೂರ್ತಿಯ ಎದುರು ನಂದಿಯ ಮೂರ್ತಿ ಕಂಡುಬರುವುದಿಲ್ಲ. ಬೆಂಗಳೂರಿನ ಬಸವನಗುಡಿಯ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಸಂಭವಿಸುವಂತೆಯೇ ಮಕರ ಸಂಕ್ರಾಂತಿಯ ಕಾಲದಲ್ಲಿ ಸೂರ್ಯಾಸ್ತದ ವೇಳೆ ಸೂರ್ಯದೇವರ ಕಿರಣಗಳು ನೇರವಾಗಿ ಸಿದ್ದೇಶ್ವರರ ತಲೆಯನ್ನು ಸ್ಪರ್ಶಿಸಿ ಸೂರ್ಯಾಭಿಷೇಕವನ್ನು ನಡೆಸುವುದು ಈ ಕ್ಷೇತ್ರದ ವಿಶೇಷತೆ. ಪ್ರಸ್ತುತ ಹೇಮಾವತಿಯು ಆಂಧ್ರ ಪ್ರದೇಶಕ್ಕೆ ಸೇರಿದ್ದರೂ ಕೂಡ ಹೇಮಾವತಿಯ ಸಿದ್ದೇಶ್ವರರು ಕನ್ನಡ ನಾಡಿನ ಸಾವಿರಾರು ಕುಟುಂಬಗಳ ಮನೆ ದೇವರು. ವರ್ಷದಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಕರ್ನಾಟಕದ ಭಕ್ತಾದಿಗಳೇ ಹೇಮಾವತಿಯ ಸಿದ್ದೇಶ್ವರ ಸ್ವಾಮಿಯ ಆಲಯಕ್ಕೆ ಭೇಟಿ ನೀಡುತ್ತಲಿರುತ್ತಾರೆ. ಹೇಮಾವತಿ ಗ್ರಾಮದಲ್ಲಿ ಸಿದ್ದೇಶ್ವರ ದೇಗುಲ ಹೊರತುಪಡಿಸಿದರೆ ದೊಡ್ಡೇಶ್ವರ ದೇವಸ್ಥಾನ, ಮುಕ್ತೇಶ್ವರ ದೇವಸ್ಥಾನ, ವಿರೂಪಾಕ್ಷೇಶ್ವರ ದೇವಸ್ಥಾನ, ಭೈರವಸ್ವಾಮಿಯ ದೇವಸ್ಥಾನ ಸೇರಿದಂತೆ ನೊಳಂಬರ ಕಾಲದ ಶಿವದೇಗುಲಗಳನ್ನು ನಾವು ನೋಡಬಹುದು. ಹೇಮಾವತಿ ಸಿದ್ದೇಶ್ವರ ಸ್ವಾಮಿಯ ದೇಗುಲ ತುಮಕೂರು ಜಿಲ್ಲೆಯ ಪಾವಗಡದಿಂದ ನಲವತ್ತೆರಡು ಕಿಲೋಮೀಟರ್, ಸಿರಾದಿಂದ ನಲವತ್ತು ಕಿಲೋಮೀಟರ್, ಮಡಗಶಿರಾದಿಂದ ಮೂವತ್ತಾರು ಕಿಲೋಮೀಟರ್, ಹಿಂದೂಪುರದಿಂದ ಎಪ್ಪತ್ತು ಕಿಲೋಮೀಟರ್, ಅನಂತಪುರಂನಿಂದ ನೂರ ಐವತ್ತಾರು ಕಿಲೋಮೀಟರ್, ಹೈದರಾಬಾದಿನಿಂದ ಸುಮಾರು ಐನೂರು ಕಿಲೋಮೀಟರ್, ಬೆಂಗಳೂರಿನಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಆತ್ಮೀಯ ವೀಕ್ಷಕರೇ, ಶಿವಪರಮಾತ್ಮರು ಮಾನವ ರೂಪಿಯಾಗಿ ದರ್ಶನ ನೀಡುತ್ತಲಿರುವಂತಹ ವಿಶೇಷವಾದ ಜಾಗೃತ ಕ್ಷೇತ್ರವೊಂದರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.